ನಮಸ್ಕಾರ, Ritam Kannada ಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಲಕ್ಷಾಂತರ ಜನರ ಜೀವನಾಡಿಯಾಗಿ ಪೂಜಿಸಲ್ಪಟ್ಟ ಗಂಗಾ ನದಿ ಶತಮಾನಗಳಿಂದ ಭಾರತದ ಆಧ್ಯಾತ್ಮಿಕ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಜೀವನದ ಹೃದಯ ಭಾಗದಲ್ಲಿದೆ. ಆದರೂ ಕಾಲಾನಂತರದಲ್ಲಿ ಈ ಪವಿತ್ರ ನದಿಯು ಅಭೂತಪೂರ್ವ ಮಾಲಿನ್ಯದ ಸವಾಲುಗಳನ್ನು ಎದುರಿಸಿತು. ದಶಕದ ಹಿಂದೆ ತನ್ನೊಳಗೆ ಸುರಿಯಲ್ಪಟ್ಟ ತ್ಯಾಜ್ಯದಿಂದ ಸರಿಯಾಗಿ ಉಸಿರಾಡಲಾಗದೆ ಉಸಿರುಗಟ್ಟಿದ ರೋಗಿಯಂತಾಗಿತ್ತು ಈ ಗಂಗಾ ನದಿ. ಒಂದಾನೊಂದು ಕಾಲದಲ್ಲಿ ಭಗೀರಥನೆಂಬ ರಾಜ ಶತಪ್ರಯತ್ನ ಮಾಡಿ ಈ ಪವಿತ್ರ ನದಿಯನ್ನ ಧರೆಗಿಳಿದು ಹರಿಯುವಂತೆ ಮಾಡಿದ ಅನ್ನೋ ಕಥೆ ಇದೆ. ಈ ಆಧುನಿಕ ಯುಗದಲ್ಲಿ ಗಂಗಾ ನದಿ ಅದೆಷ್ಟು ಮಲಿನವಾಗಿತ್ತು ಅಂದ್ರೆ ಅದನ್ನ ಶುದ್ಧೀಕರಿಸಲು ಮತ್ತೆ ಭಗೀರಥ ಪ್ರಯತ್ನವೇ ಬೇಕಾದೀತೇನೋ ಅಂತ ಅನ್ನುವಷ್ಟು. ಇಂಥ ಪರಿಸ್ಥಿತಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ನದಿಯನ್ನು ಅದರ ಹಿಂದಿನ ವೈಭವಕ್ಕೆ ಮರುಸ್ಥಾಪಿಸಲು ಮಹತ್ವಾಕಾಂಕ್ಷೆಯ ಉಪಕ್ರಮವನ್ನ ಪ್ರಾರಂಭಿಸಿದ್ರು. ಅದುವೇ ನಮಾಮಿ ಗಂಗೆ ಯೋಜನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭವಾದ ನಮಾಮಿ ಗಂಗೆ ಯೋಜನೆ ಗಂಗಾ ನದಿಯಲ್ಲಿ ಹೆಚ್ಚುತ್ತಾ ಇದ್ದಂತಹ ಮಾಲಿನ್ಯವನ್ನ ನಿಯಂತ್ರಿಸಲು ಮತ್ತು ಅದರ ಪರಿಸರ ಪುನರುಜ್ಜೀವನಕ್ಕಾಗಿ ಮೀಸಲಾಗಿದೆ. ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳ ಬಜೆಟ್ ಹಂಚಿಕೆಯೊಂದಿಗೆ ಇದು ಸಮಗ್ರ ಮಾಲಿನ್ಯವನ್ನ ನಿಭಾಯಿಸುವ ಗುರಿಯನ್ನ ಹೊಂದಿದೆ. ಈ ಯೋಜನೆಯು ಮೂರು ಪ್ರಮುಖ ಉದ್ದೇಶಗಳನ್ನ ಹೊಂದಿದೆ. ಅವುಗಳೆಂದ್ರೆ, ಮೊದಲನೇದಾಗಿ ಮಾಲಿನ್ಯ ನಿವಾರಣೆ, ಎರಡನೇದಾಗಿ ನದಿಯ ಪರಿಸರ ವ್ಯವಸ್ಥೆಯ ಸಂರಕ್ಷಣೆ ಮತ್ತು ಪುನರುಜ್ಜೀವನ, ಹಾಗೂ ಮೂರನೇದಾಗಿ ಸಾರ್ವಜನಿಕ ಭಾಗವಹಿಸುವಿಕೆ ಮತ್ತು ಜಾಗೃತಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ನಮಾಮಿ ಗಂಗೆ ಯೋಜನೆಯು ನದಿಯ ಆರೋಗ್ಯವನ್ನು ಸುಧಾರಿಸುವಲ್ಲಿ ಗಮನಾರ್ಹ ಮೈಲುಗಲ್ಲುಗಳನ್ನು ಸಾಧಿಸಿದೆ. ಅವುಗಳ್ಯಾವುವು ಅಂತ ಈಗ ಸ್ವಲ್ಪ ನೋಡೋಣ. ಕೊಳಚೆ ನೀರು ಸಂಸ್ಕರಣಾ ಘಟಕಗಳು. ಈ ಯೋಜನೆಯು ಗಂಗಾ ನದಿಗೆ ಸಂಸ್ಕರಿಸದ ಒಳಚರಂಡಿಯ ಒಳಹರಿವನ್ನ ತಡೆಯಲು ಎಸ್ ಟಿ ಪಿಗಳನ್ನು ಸ್ಥಾಪಿಸುವ ಗುರಿಯನ್ನ ಹೊಂದಿದೆ. ನಾಲ್ನೂರಕ್ಕೂ ಹೆಚ್ಚು ಒಳಚರಂಡಿ ಸಂಸ್ಕರಣಾ ಯೋಜನೆಗಳನ್ನ ಪ್ರಾರಂಭಿಸಲಾಗಿದ್ದು, ಅದರಲ್ಲಿ ಇನ್ನೂರ ಹದಿನೈದು ಈಗಾಗಲೇ ಪೂರ್ಣಗೊಂಡಿವೆ. ಈ ಘಟಕಗಳು ದಿನಕ್ಕೆ ಐದು ಸಾವಿರ ಎಂ ಎಲ್ ಡಿ ಅಂದ್ರೆ ಮಿಲಿಯನ್ ಲೀಟರ್ಗಳಷ್ಟು ಒಳಚರಂಡಿ ನೀರಿನ ಸಂಸ್ಕರಣಾ ಸಾಮರ್ಥ್ಯವನ್ನ ಹೊಂದಿವೆ. ಈ ಮೂಲಕ ನದಿಯಲ್ಲಿನ ಮಾಲಿನ್ಯದ ಹೊರೆಯನ್ನ ಗಣನೀಯವಾಗಿ ಕಡಿಮೆ ಮಾಡಲಾಗ್ತಾ ಇದೆ. ನದಿ ಮೇಲ್ಮೈ ಶುದ್ಧೀಕರಣ. ನದಿಯ ಮೇಲ್ಮೈಯನ್ನ ತೇಲುವ ತ್ಯಾಜ್ಯದಿಂದ ಸ್ವಚ್ಛಗೊಳಿಸಲು ನದಿಯ ವಿವಿಧ ಭಾಗಗಳಲ್ಲಿ ಹನ್ನೊಂದು ಕಸದ ಸ್ಕಿಮ್ಮರ್ಗಳನ್ನ ನಿಯೋಜಿಸಲಾಗಿದೆ. ಕಾರ್ಯಕ್ರಮದ ಪ್ರಾರಂಭದಿಂದಲೂ ಕೂಡ ಇದುವರೆಗೆ ನಲವತ್ತು ಸಾವಿರ ಟನ್ಗಳಷ್ಟು ತ್ಯಾಜ್ಯವನ್ನ ನದಿಯಿಂದ ಸಂಗ್ರಹಿಸಲಾಗಿದೆ. ಘಾಟ್ಗಳು ಮತ್ತು ಸ್ಮಶಾನಗಳ ನವೀಕರಣ.
ಈ ಯೋಜನೆಯ ಅಡಿಯಲ್ಲಿ ಘಾಟ್ಗಳು ಮತ್ತು ಸ್ಮಶಾನಗಳ ನವೀಕರಣಕ್ಕೆ ಆದ್ಯತೆ ನೀಡಲಾಗಿದೆ. ಎಂಬತ್ತೇಳು ಘಾಟ್ಗಳು ಮತ್ತು ಇಪ್ಪತ್ತೈದು ಸ್ಮಶಾನಗಳನ್ನು ನವೀಕರಿಸಲಾಗಿದೆ. ಇವು ಉತ್ತಮ ತ್ಯಾಜ್ಯ ನಿರ್ವಹಣೆಯನ್ನ ಒದಗಿಸ್ತವೆ. ನೀರಿನ ಗುಣಮಟ್ಟ ಸುಧಾರಣೆ. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪ್ರಕಾರ ಜಲ ಮಾಲಿನ್ಯದ ಪ್ರಮುಖ ಸೂಚಕವಾದಂತಹ ಜೀವರಾಸಾಯನಿಕ ಆಮ್ಲಜನಕದ ಬೇಡಿಕೆ ಅಂದ್ರೆ ಬಿ ಒ ಡಿ ಮಟ್ಟಗಳು ಗಮನಾರ್ಹ ಸುಧಾರಣೆಯನ್ನ ಕಂಡಿವೆ. ಬಿ ಒ ಡಿ ಮಟ್ಟಗಳು ಹಲವಾರು ಹಂತಗಳಲ್ಲಿ ಅಪಾಯಕಾರಿಯಾಗಿ ಹೆಚ್ಚಿದ್ವು. ಅನೇಕ ಸ್ಥಳಗಳಲ್ಲಿ ಅದು ಈಗ ಅರವತ್ತು ಶೇಕಡಾದವರೆಗೆ ಕಡಿಮೆಯಾಗಿದೆ. ಕೈಗಾರಿಕಾ ತ್ಯಾಜ್ಯಗಳ ಕಡಿತ. ಗಂಗೆಗೆ ತ್ಯಾಜ್ಯವನ್ನ ಬಿಡುವ ಕೈಗಾರಿಕೆಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಜಾರಿಗೊಳಿಸಲಾಗಿದೆ. ಈ ಯೋಜನೆಯು ಒಟ್ಟು ಒಂದು ಸಾವಿರ ಮಾಲಿನ್ಯಕಾರಕ ಕೈಗಾರಿಕೆಗಳನ್ನ ಕಣ್ಗಾವಲಿನಲ್ಲಿಟ್ಟಿದೆ. ಈ ಮೂಲಕ ಶೂನ್ಯ ದ್ರವ ವಿಸರ್ಜನೆಯ ಮಾನದಂಡಗಳ ಅನುಸರಣೆಯನ್ನ ಖಚಿತಪಡಿಸಲಾಗ್ತಾ ಇದೆ. ಗಂಗಾ ಗ್ರಾಮಗಳು ಮತ್ತು ಸಮುದಾಯದ ಭಾಗವಹಿಸುವಿಕೆ. ನಮಾಮಿ ಗಂಗೆಯ ಯಶಸ್ಸಿಗೆ ಸಮುದಾಯದ ಒಳಗೊಳ್ಳುವಿಕೆಯು ಪ್ರಮುಖ ಕೊಡುಗೆ ನೀಡಿದೆ. ನಾಲ್ಕು ಸಾವಿರದ ಐನೂರಕ್ಕೂ ಹೆಚ್ಚು ಹಳ್ಳಿಗಳನ್ನ ಗಂಗಾ ಗ್ರಾಮಗಳು ಅಂತ ಗುರುತಿಸಲಾಗಿದೆ. ಇವೆಲ್ಲ ಈಗ ನದಿ ದಡದಲ್ಲಿ ಸ್ವಚ್ಛತೆ ಕಾಪಾಡುವಲ್ಲಿ ಸಕ್ರಿಯ ಪಾತ್ರ ವಹಿಸ್ತಾ ಇವೆ. ಈ ಗ್ರಾಮಗಳು ಘನ ಮತ್ತು ದ್ರವ ತ್ಯಾಜ್ಯ ನಿರ್ವಹಣಾ ಸುಧಾರಣೆಗಳಿಗೆ ಒಳಗಾಗಿವೆ. ನದಿಗೆ ಹರಿಯುವ ಸಂಸ್ಕರಿಸದ ತ್ಯಾಜ್ಯವನ್ನ ತಡೆಗಟ್ಟೋದು ಇಲ್ಲಿನ ಪ್ರಮುಖ ಉದ್ದೇಶ. ಸಂಸ್ಕರಣಾ ಪ್ರಯತ್ನಗಳು ಮತ್ತು ವನ್ಯಜೀವಿ ಪುನರುಜ್ಜೀವನ. ನಮಾಮಿ ಗಂಗೆ ನದಿಯ ಜೀವವೈವಿಧ್ಯವನ್ನ ಸಂರಕ್ಷಿಸುವಲ್ಲಿ ದಾಪುಗಾಲು ಹಾಕಿದೆ. ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಅಂತ ಘೋಷಿಸಲ್ಪಟ್ಟ ಗಂಗಾ ಡಾಲ್ಫಿನ್ ಒಂದು ಕಾಲದಲ್ಲಿ ಅಳಿವಿನಂಚಿಗೆ ಹೋಗಿದ್ದದ್ದು ಈಗ ಪುನರುತ್ಥಾನವನ್ನ ಕಂಡಿದೆ. ಯೋಜನೆಯ ಸಂರಕ್ಷಣಾ ಪ್ರಯತ್ನಗಳ ಫಲ ಇದು. ಅವುಗಳ ಪುನರುತ್ಥಾನಕ್ಕಾಗಿ ನದಿಯ ಹಾದಿಯಲ್ಲಿ ಸಂರಕ್ಷಿತ ಪ್ರದೇಶಗಳನ್ನು ಕೂಡ ಅಭಿವೃದ್ಧಿಪಡಿಸಲಾಗಿದೆ. ಜಾಗತಿಕ ಮನ್ನಣೆ. ನಮಾಮಿ ಗಂಗೆ ಯೋಜನೆಯು ಜಾಗತಿಕ ಮನ್ನಣೆಯನ್ನು ಗಳಿಸಿದೆ. ವಿಶ್ವಸಂಸ್ಥೆ ಮತ್ತು ವಿಶ್ವ ಜಲ ವೇದಿಕೆಯಂತಹ ವೇದಿಕೆಗಳಲ್ಲಿ ಅದರ ಸಮಗ್ರ ವಿಧಾನ ಮತ್ತು ಸಮುದಾಯ ಚಾಲಿತ ಮಾದರಿಗಾಗಿ ಪುರಸ್ಕಾರಗಳನ್ನು ಪಡ್ಕೊಂಡಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ನೀರಿನ ಸಂರಕ್ಷಣೆ ಮತ್ತು ನಿರ್ವಹಣೆಯಲ್ಲಿನ ಅತ್ಯುತ್ತಮ ಕೆಲಸಕ್ಕಾಗಿ ವರ್ಷದ ಸಾರ್ವಜನಿಕ ಜಲ ಸಂಸ್ಥೆ ಪ್ರಶಸ್ತಿಯೊಂದಿಗೆ ಗೌರವಿಸಲ್ಪಟ್ಟಿತ್ತು. ನಮಾಮಿ ಗಂಗೆ ಯೋಜನೆ ಕೇವಲ ನದಿಯನ್ನ ಸ್ವಚ್ಛಗೊಳಿಸೋದು ಮಾತ್ರ ಅಲ್ಲ, ಇದು ಸುಸ್ಥಿರ ಅಭಿವೃದ್ಧಿ, ಪರಿಸರ ಸಮತೋಲನ ಮತ್ತು ಸಾಮೂಹಿಕ ಜವಾಬ್ದಾರಿಯ ಕಡೆಗೆ ಭಾರತದ ಪ್ರಯಾಣವನ್ನ ಸಂಕೇತಿಸ್ತಾ ಇದೆ. ಗಂಗಾ ನದಿಯು ಸ್ವಚ್ಛವಾಗಿ ಮತ್ತು ಆರೋಗ್ಯಕರವಾಗಿ ಹರಿತಾ ಇರೋದ್ರಿಂದ ಇದು ಬದ್ಧತೆ, ನಾವೀನ್ಯತೆ ಮತ್ತು ಸಾರ್ವಜನಿಕ ಸಹಭಾಗಿತ್ವದ ಶಕ್ತಿಗೆ ಸಾಕ್ಷಿಯಾಗಿದೆ. ನದಿ ಮಾಲಿನ್ಯ ಗಣನೀಯವಾಗಿ ಕಡಿಮೆಯಾಗಿರೋದು ಶುದ್ಧ ಮತ್ತು ಸುರಕ್ಷಿತ ನೀರನ್ನು ಒದಗಿಸೋದರ ಜೊತೆಗೆ ಪ್ರವಾಸಿಗರು ಮತ್ತು ಯಾತ್ರಿಕರ ಹೆಚ್ಚಳಕ್ಕೂ ಕೂಡ ಕಾರಣವಾಗಿದೆ. ಇದು ಸ್ಥಳೀಯ ಆರ್ಥಿಕತೆಯನ್ನ ಹೆಚ್ಚಿಸಿದೆ. ಭಾರತದಲ್ಲಿ ಗಂಗೆಯ ಹಾಗೇನೆ ಜನಜೀವನದ ಜೀವನಾಡಿಗಳಾಗಿರುವ ಅನೇಕಾನೇಕ ನದಿಗಳಿವೆ. ಆದರೆ ಮಾನವನ ತೀವ್ರ ಹಸ್ತಕ್ಷೇಪದಿಂದಾಗಿ ಯಮುನಾ, ಕೃಷ್ಣ, ಗೋದಾವರಿ, ಕಾವೇರಿಯಂತಹ ಪ್ರಮುಖ ನದಿಗಳೆಲ್ಲ ವಿಪರೀತ ಮಾಲಿನ್ಯಕ್ಕೆ ಒಳಗಾಗ್ತಾ ಇವೆ. ನಾವು ಒಂದು ಹೊಗೆ ತುಂಬಿದ ಕೋಣೆಯಲ್ಲಿ ಕೂತು ಉಸಿರಾಡಲು ಪ್ರಯತ್ನಿಸೋದನ್ನ ಕಲ್ಪಿಸ್ಕೊಳ್ಳಿ, ಎಷ್ಟು ಕಷ್ಟ ಆಗುತ್ತಲ್ವಾ? ನಾವು ವಾಸಿಸಲು ಹೇಗೆ ಶುದ್ಧ ಗಾಳಿಯ ಅಗತ್ಯ ಇದೆಯೋ ಹಾಗೇನೆ ಮೀನುಗಳು ಮತ್ತು ಸಸ್ಯಗಳು ಬದುಕಲು ನದಿಗಳಿಗೆ ಶುದ್ಧ ನೀರು ಬೇಕು. ಈ ಕಲುಷಿತ ನದಿಗಳಲ್ಲಿ ಜಲಚರಗಳಿಗೆ ಗಾಳಿಯೇ ಇಲ್ಲದ ಹಾಗಾಗಿದೆ. ಸಂಸ್ಕರಿಸಿದ ಒಳಚರಂಡಿ ಮತ್ತು ಹಾನಿಕಾರಕ ರಾಸಾಯನಿಕಗಳಂತಹ ಹೆಚ್ಚಿನ ತ್ಯಾಜ್ಯವು ನದಿಗಳ ನೀರನ್ನ ವಿಷಪೂರಿತವಾಗಿಸಿದೆ. ನಮಾಮಿ ಗಂಗೆಯ ರೀತಿಯಲ್ಲೇ ದೇಶದ ಇತರ ನದಿಗಳನ್ನು ಕೂಡ ಶುದ್ಧೀಕರಿಸುವತ್ತ ಆಯಾಯ ರಾಜ್ಯ ಸರ್ಕಾರಗಳು ಗಮನ ಹರಿಸಬೇಕಾಗಿದೆ. ನದಿಗಳು ನಮಗಾಗಿ ಹರಿಯುತ್ತವೆ, ಹಾಗಿರುವಾಗ ಅವುಗಳ ಹರಿವನ್ನ ರಕ್ಷಿಸುವ ಹೊಣೆ ನಮ್ಮದೇ ಅಲ್ವಾ? ನಮ್ಮ ಇಂದಿಗಾಗಿ ಮತ್ತು ಮುಂದಿನ ಪೀಳಿಗೆಯ ಉಳಿವಿಗಾಗಿ ಇದು ಅತಿ ಅಗತ್ಯ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.